Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ kattinsaru ಮಾಡಿ ತೋರ್ಸತ್ತೇವಿ. ಇದನ್ನು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇದನ್ನು ಮಾಡೋದು ಭಾಳ ಸಿಂಪಲ್ ಐತಿ ಮತ್ತು ಭಾಳ ರುಚಿಯಾಗಿರ್ತೈತಿ. ಬರ್ರಿ ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. kattinsaru ಮಾಡೋಕೆ ನಾವಿಲ್ಲಿ 500 ಗ್ರಾಮ್ನಷ್ಟು ಕಡ್ಲಿಬೇಳೆ ತೊಗೊಳತ್ತೀವಿ. ಇದನ್ನೀಗ ಕ್ಲೀನಾಗಿ ತೊಳೆದು ತಗೋಬೇಕು. ಒಂದು ಕುಕ್ಕರ್ದೊಳಗೆ ನಾವು ತೊಗೊಂಡಿರುವಂಥ ಎಲ್ಲ ಬೇಳೆ ಹಾಕಿ ಇದ್ರಾಗ ಸ್ವಲ್ಪ ನೀರು ಹಾಕಿ ಇದನ್ನು 2ರಿಂದ 3 ಸಲ ಕ್ಲೀನಾಗಿ ತೊಳೆದು ತಗೋರಿ. ನಾವು ತೊಗೊಂಡಿರುವಂಥ 500 ಗ್ರಾಮ್ ಬೇಳೆಯಿಂದ ನಾವು ಅದನ್ನಷ್ಟು ಸಾರು ಮಾಡತ್ತಿಲ್ಲ. ಇದ್ರಾಗ ನಾವು ಹೋಳ್ಗೆ ಮಾಡೋ ಸಲುವಾಗಿ ನಾವು 500 ಗ್ರಾಮ್ನಷ್ಟು ಬೇಳೆ ತೊಗೊಂಡೇವಿ. ನೋಡ್ರಿ, ಈ ರೀತಿ ಇವನ್ನ ಕ್ಲೀನಾಗಿ ತೊಳೆದು ತೊಗೊಂಡಾದ್ಮೇಲೆ ಇದ್ರಾಗ ನೀರು ಹಾಕಿ ನಾವು ಕುದಿಯಾಕಿಡಬೇಕು. ನಾವು ಇದ ಕಪ್ ಅಳತೆಯಿಂದ 1 ಕಪ್ನಷ್ಟು ಬೇಳೆ ತೊಗೊಂಡಿದ್ದೀವಿ. ಅದಕ್ಕಾಗಿ ಇದರಿಂದ 3 ಕಪ್ನಷ್ಟು ನೀರು ಹಾಕತ್ತೇವಿ. ಇದಕ್ಕಿಂತ ಸ್ವಲ್ಪ ಜಾಸ್ತಿನೂ ನೀರು ಹಾಕ್ಬೋದು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಕುದಿಯಾಕೆ ಬಿಡಬೇಕು. 2ರಿಂದ 3 ವಿಜಲ್ ಕುದಿಸಿ ಇದನ್ನು ತಗೋಬೇಕು. ಕುಕ್ಕರ್ ಈಗ 2 ವಿಜಲ್ ಕಂಪ್ಲೀಟ್ ಆಗೈತಿ. ಇದು ತಣ್ಣಗಾದ್ಮೇಲೆ ಬೇಳೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಬೇಳೆ ಕರೆಕ್ಟಾಗಿ ಬೆಂದೈತಿ. ಇದಕ್ಕಿಂತ ಜಾಸ್ತಿ ಕುದಿಬಾರ್ದು, ಇಷ್ಟು ಕುದ್ರೆ ಸಾಕು. ಇದ್ರ ಕಟ್ಟು ಕರೆಕ್ಟಾಗಿ ಬರ್ತೈತಿ. ಬೇಳೆ ಮತ್ತು ನೀರನ್ನು ಈಗ ಸಪ್ರೇಟ್ ಮಾಡಿ ತಗೊಳ್ಳೋಣ. ಕೆಳಗಡೆ ಒಂದು ಪಾತ್ರೆ ಇಡ್ರಿ, ಅದ್ರ ಮೇಲೆ ಈ ಥರದೊಂದು ಸ್ಟ್ರೈನರ್ ಇಟ್ಟ ಕುದಿಸಿಟ್ಟಿರುವಂಥ ಬೇಳೆನ ಬಸದ್ ತಗೋರಿ. ಇದ್ರಾಗ ಸ್ವಲ್ಪನೂ ನೀರು ಉಳಿಬಾರ್ದು, ಆ ಥರ ಇದನ್ನು ಬಸದು ತಗೋರಿ. ಕಟ್ಟಿನ ಸಾರಿಗೆ ಎಕ್ಸ್ಟ್ರಾ ನೀರು ಬೇಕಾದ್ರೆ ಈಗ ಹಾಕ್ರಿ, ಆಮೇಲೆ ಹಾಕಿದ್ರೆ ಅದು ಸೌಳಾಗ್ತೈತಿ. ಈಗ 1 ಗ್ಲಾಸ್ನಷ್ಟು ಉಗುರು ಬೆಚ್ಚಗೆ ನೀರು ಹಾಕತ್ತೇವಿ. ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು 10 ನಿಮಿಷ ಹಂಗೆ ಬಿಡ್ರಿ. ಈ ಥರ ಲಿಡ್ ಕ್ಲೋಸ್ ಮಾಡಿ 10 ನಿಮಿಷ ಬಿಡೋದ್ರಿಂದ ನೀರು ಕರೆಕ್ಟಾಗಿ ಬಸ್ತಿರ್ತಾವು, ಬೇಳೆ ಕೂಡ ಪೂರ್ತಿಯಾಗಿ ಡ್ರೈ ಆಗಿರ್ತಾವು. ನೋಡ್ರಿ, ಈಗ ಬೇಳೆ ಎಲ್ಲ ಡ್ರೈ ಆಗಿದಾವು. ಇದ್ರಾಗಿನ ಸ್ವಲ್ಪ ಬೇಳೆ ತೆಗೆದ ಇಟ್ಕೋರಿ. ಈ ಚಮಚದಿಂದ 1.5 ಚಮಚದಷ್ಟು ಬೇಳೆ ತೆಗೆದಿಟ್ಕೊಳತ್ತೇವಿ. ಉಳಿದಿರುವ ಬೇಳೆನ ಹೋಳ್ಗೆ ಮಾಡಕ್ಕೆ ಯೂಸ್ ಮಾಡತ್ತೇವಿ. ಹೋಳ್ಗೆ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ ಒಳಗೆ ಪೋಸ್ಟ್ ಮಾಡೇವಿ. ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ರಿ. ಈಗ ನಾವು ತೆಗೆದಿಟ್ಕೊಂಡಿರುವಂಥ ಕಟ್ಟೊಳಗೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಂಚೆಹಣ್ಣು ಹಾಕ್ರಿ. ಹುಂಚೆಹಣ್ಣು ಹಾಕಿ ಇದನ್ನ ಸ್ವಲ್ಪ ಹೊತ್ತ ಹಂಗೆ ನೆನೆಯಾಕೆ ಬಿಡ್ರಿ. ಈಗ ಕಟ್ಟಿನ ಸಾರಿಗೆ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋಣ. ಜಾಸ್ತಿ ಮಸಾಲೆ ಏನೂ ಹಾಕಿಲ್ಲ. 2 ಲವಂಗ, 1 ಚಕ್ಕೆ, 1 ಏಲಕ್ಕಿ, ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಈ ರೀತಿ ಸ್ವಲ್ಪ ಇದನ್ನು ಡ್ರೈ ರೋಸ್ಟ್ ಮಾಡಿ ತಗೋಬೇಕು. ಇವು ಸ್ವಲ್ಪ ಬಿಸಿ ಆದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕತ್ತೇವಿ. ಈ ಸಾರಿಗೆ ಜೀರಿಗೆ ಹಾಕೋದನ್ನ ಮರಿಬೇಡ್ರಿ. ಜೀರಿಗೆ ಹಾಕಿದ್ರನ ಇದ್ರ ಟೇಸ್ಟ ಭಾಳ ಚಲೋ ಆಗ್ತೈತಿ. ಇವು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡ್ರಿ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ಹುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ಮತ್ತು ಮಸಾಲೆ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿ ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಇದ್ರೊಳಗೆ ಸ್ವಲ್ಪ ನೀರು ಹಾಕ್ರಿ, ಇಲ್ಲಾಂದ್ರೆ ಹಂಗೆ ಡ್ರೈ ಮಿಕ್ಸರ್ ಮಾಡ್ಕೊಂಡು ಬಂದರೂ ನಡಿತೈತಿ. ನೋಡ್ರಿ, ಈ ರೀತಿ ಇದನ್ನು ಪೌಡರ್ ಮಾಡಿ ತೊಗೊಂಡು ಬಂದೇವಿ. ಈಗ ಮೊದಲಿಗೆ ತೆಗೆದಿಟ್ಕೊಂಡಿರುವಂಥ ಬೇಳೆನ ಮಿಕ್ಸರ್ ಮಾಡ್ಕೊಂಡು ಬರಬೇಕು. ಇದು ಜಾಸ್ತಿ ನುಣ್ಣಗೆ ಪೇಸ್ಟ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಇದ್ರಾಗ ನೀರದು ಏನು ಹಾಕ್ತೆ ಇದನ್ನು ಡ್ರೈ ಮಿಕ್ಸರ್ ಮಾಡ್ಕೊಂಡು ಬರ್ರಿ. ನೋಡ್ರಿ, ಇದು ಈ ರೀತಿಯಾಗಿ ಪೌಡರ್ ಆಗಿ ಬರಬೇಕು.
ಕಟ್ಟಿನ ಸಾರಿಗೆ ಬೇಕಾಗಿರುವಂಥ ಮಸಾಲೆ ಎಲ್ಲ ರೆಡಿ ಆಗೈತಿ. ನಾವು ಮೊದಲಿಗೆ ತೆಗೆದಿಟ್ಕೊಂಡಿರುವಂಥ ಕಟ್ಟೊಳಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿಟ್ಟಿದ್ವಿ. ಹುಣಸೆಹಣ್ಣು ಈಗ ಪೂರ್ತಿಯಾಗಿ ನೆಂದೈತಿ. ಇದನ್ನು ಸ್ವಲ್ಪ ಕಿವುಚಿ ರಸ ತೆಗೆದು ಇಟ್ಕೋಬೇಕು. ಈಗ ಇದ್ರೊಳಗೆ ಮಿಕ್ಸರ್ ಮಾಡಿಟ್ಕೊಂಡಿರುವಂಥ ಕಡ್ಲಿಬೇಳೆ ಪೇಸ್ಟ್ ಹಾಕ್ರಿ. ಈ ರೀತಿ ಇದನ್ನು ಪೌಡ್ರ್ ಮಾಡಿ ಹಾಕೋದ್ರಿಂದ ಕಟ್ಟಿನ ಸಾರ ದಟ್ಟಾಗಿ ಬರ್ತೈತಿ. ಇದ್ರೊಳಗೆ ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕತ್ತೇವಿ. ಈಗ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಖಾರ ಹಾಕಬೇಕು. ನಾವಿಲ್ಲಿ 3 ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಹಾಕತ್ತೇವಿ. ಈಗ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೋರಿ. ಇದ್ರಾಗ ಹಾಕಿರುವಂಥ ಉಪ್ಪು ಖಾರ ಎಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಕಲಸಿ ತಗೋರಿ. ಒಗ್ಗರಣೆಗಾಗಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದ್ರಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸ್ವೆ ಹಾಕ್ರಿ. ಸಾಸ್ವೆ ಪೂರ್ತಿಯಾಗಿ ಚಟಪಟ ಅಂದಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ರಿ. ಈ ಸಾರಿಗೆ ಮೇನ್ ಅಂದ್ರೆ ಜೀರಿಗೆ ಹಾಕಬೇಕು. 3ರಿಂದ 4 ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಪ್ಪಿ ಸುಲ್ದ ಜಜ್ಜಿ ಹಾಕ್ರಿ. ಆಮೇಲೆ ಇದ್ರೊಳಗೆ ಭಾಳಷ್ಟು ಕರಿಬೇವು ಹಾಕ್ರಿ. ಈ ಸಾರೊಳಗೆ ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರಲಿ. ಈ ಮೂರು ಐಟಮ್ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋದ್ರಿಂದ ಸಾರಿನ ಫ್ಲೇವರ ಭಾಳ ಮಸ್ತಾಗಿ ಬರ್ತೈತಿ ಮತ್ತು ಬಾಯಾಗ ರುಚಿನೂ ಅಷ್ಟು ಮಸ್ತನ ಆಗ್ತೈತಿ. ಇವು ಸ್ವಲ್ಪ ಫ್ರೈ ಆದ್ಮೇಲೆ ಇದ್ರೊಳಗೆ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಹಾಕೋರಿ. ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನ ಚಂದಾಗ ಫ್ರೈ ಮಾಡಿ ತಗೋರಿ. ಉಳ್ಳಾಗಡ್ಡಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡಿ ತಗೋರಿ. ರೆಡಿ ಮಾಡಿಟ್ಕೊಂಡಿರುವಂಥ ಕಟ್ಟನ್ನು ಈಗ ಇದ್ರೊಳಗೆ ಹಾಕಬೇಡ್ರಿ. ಒಗ್ಗರ್ಣೆ ಸ್ವಲ್ಪ ಖಡಕ್ಕಾಗಿ ಬಿಸಿ ಆಗಬೇಕು. ಒಗ್ಗರ್ಣೆ ಎಷ್ಟು ಬಿಸಿ ಮಾಡಿ ತಗೋತೀವಿ ನೋಡ್ರಿ, ಸಾರುನು ಅಷ್ಟು ಮಸ್ತಾಗಿನೇ ಬರ್ತೈತಿ. ನೋಡ್ರಿ, ಈಗ ಇದು ಒಗ್ಗರ್ಣೆ ಖಡಕ್ಕಾಗಿ ಬಿಸಿ ಆಗೈತಿ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಟ್ಟನ್ನು ಈಗ ಇದ್ರೊಳಗೆ ಹಾಕ್ರಿ. ಒಗ್ಗರ್ಣೆ ಹಾಕಿದ ತಕ್ಷಣ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಟ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು 5 ನಿಮಿಷ ಕುದಿಯಕ್ಕೆ ಬಿಡ್ರಿ. ಒಗ್ಗರ್ಣೆ ಹಾಕಿದ ತಕ್ಷಣ ಈ ರೀತಿ ಪ್ಲೇಟ್ ಮುಚ್ಚೋದ್ರಿಂದ ಸಾರಿನ ಘಮ ಇನ್ನೂ ಚಲೋ ಬರ್ತೈತಿ. ಈಗ ಪ್ಲೇಟ್ ತೆಗೆದು ಗ್ಯಾಸ್ನ ಹೈ ಫ್ಲೇಮ್ನಾಗಿಟ್ಟ ಸಾರನ್ನು ಚಂದಾಗೆ ಕುದಿಸ್ಕೋರಿ. ಒಂದು 5 ನಿಮಿಷದವರೆಗೂ ಕುದಿಸಿ ತಗೋರಿ. ಸಾರು ಕುದಿಬೇಕಾದ್ರೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕೊಬ್ಬರಿ ಮಸಾಲೆ ಪೌಡ್ರನ್ನ ಇದ್ರೊಳಗೆ ಹಾಕ್ರಿ. ಕೊಬ್ಬರಿ ಮಸಾಲೆ ಹಾಕಿದಾದ್ಮೇಲೆ ಇದನ್ನು ಒಂದ್ಸಲ ಚಂದಾಗ ಕುದಿಸಿ ತಗೋರಿ. ಈ ಸಾರು ಮಾಡಕ್ಕೆ ಸ್ವಲ್ಪ ಜಾಸ್ತಿನ ಟೈಮ್ ಬೇಕು. ಇದನ್ನು ಹಿಂಗೆ ಮಾಡೋದ್ರಿಂದ ಅನ್ನದ ಜೊತೆ ಊಟ ಮಾಡೋದ್ಕಿಂತನೂ ಜಾಸ್ತಿ ನೀವು ಇದನ್ನು ಕುಡ್ದನ ಖಾಲಿ ಮಾಡ್ತೀರಿ. ಸಾರು ಪೂರ್ತಿಯಾಗಿ ಕುದ್ದಾದ್ಮೇಲೆ ಇದ್ರಾಗ ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿದಾದ್ಮೇಲೆ ಇದನ್ನು 2 ನಿಮಿಷದವರೆಗೂ ಕುದಿಸಿ ತಗೋರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಅದ್ಭುತ ರುಚಿಯಾಗಿರುವಂಥ ಕಟ್ಟಿನ ಸಾರು ರೆಡಿ ಆಗ್ತೈತೆ ನೋಡ್ರಿ. ಈ ರೆಸಿಪಿ ನಿಮ್ಮ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡ್ರಿ. ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲು ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.